ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ನನ್ನೆಲ್ಲ ಭಗವದ್ಗೀತಾ ಶ್ರೋತೃಗಳಿಗೆ ಸಾಷ್ಟಾಂಗ ನಮಸ್ಕಾರ. ನಿನ್ನೆ ಆತ್ಮದ ಬಗ್ಗೆ ಸ್ವಲ್ಪ ತಿಳಿಸಿಕೊಟ್ಟಿದ್ದೆ. ಹಾಗೆ ನೀವೇನು ಪಂಡಿತರ ಅಂತ ಕೇಳಬೇಡಿಯೇ. ನಾನು ಸ್ವಲ್ಪ ಕಲಿತದ್ದನ್ನು, ಓದಿದ್ದನ್ನು, ಗ್ರಂಥಗಳನ್ನು ಪಾ ಒಂದು ಪಠಣ ಮಾಡಿದ್ದನ್ನು ತುಂಬ ತಮ್ಮ ಸಮಯದಿಂದ ನಾನು ಭಗವದ್ಗೀತಾ ಗ್ರಂಥವನ್ನು ಓದಲಿಕ್ಕೆ ಪ್ರಯತ್ನ ಪಟ್ಟಿದ್ದೆ. ಆದ್ದರಿಂದ ಎಷ್ಟೋ ವರ್ಷಗಳಿಂದ, ಆದ್ದರಿಂದ ಅಲ್ಪ ಸ್ವಲ್ಪ ತಿಳಿದ್ದನ್ನು ನಿಮಗೆ ತಿಳಿಸ್ತೇನೆ. ಆತ್ಮ ಅಂದರೆ ಹೇಗಿರ್ತದೆ ನಮಗೆ ಯಾರಿಗೆ ಗೊತ್ತಿರ್ತದಪ್ಪ? ಪಂಡಿತರಿಗೆಲ್ಲ ಗೊತ್ತಿದ್ದರೆ ಅವರು ಸಂಸ್ಕೃತದಲ್ಲೇ ಹೇಳುವುದು ನಮಗೆ ಅರ್ಥ ಆಗುವುದಿಲ್ಲ. ಹೀಗೆ ನಿಮಗೆ ಒಂದು ಉದಾಹರಣೆ ಕೊಡ್ತೇನೆ ನಾನು. ಒಂದು ಧೂಪದ ಕಡ್ಡಿ ಹಚ್ಚಿ ಇಡ್ತೀರಲ್ವಾ ದೇವರಿಗೆ, ಅದರಲ್ಲಿ ಧೂಪ ಹೋಗ್ತಾ ಇರ್ತದೆ, ಅಂಕುಡೊಂಕಾಗಿ ಹೋಗ್ತಾ ಇರ್ತದೆ ಅಲ್ವಾ? ಅದನ್ನೇ ಆತ್ಮರೂಪವೆಂದು ತಿಳಿದುಕೊಳ್ಳೋಣ. ಹಾಗೆ ಇರ್ತದೆ ಅಂತ ದೇವರು ಹೇಳ್ತಾರೆ. ಆತ್ಮವು ಧೂಪದ ಒಂದು ಆಕಾರದಲ್ಲಿ, ಆಕಾರವೇ ಇಲ್ಲ ಅದಕ್ಕೆ, ಅದರ ಆ ಥರ ಒಂದು ತಿಳಿದುಕೊಳ್ಳೋಣ. ಹಾಗೆ ಆತ್ಮ ಉಂಟೋ ಇಲ್ಲವೋ ಎನ್ನುವುದಕ್ಕೆ ಒಂದು ಸತ್ಯ ಘಟನೆ. ನಮ್ಮ ಒಂದು ಸ ತೀರಾ ಹತ್ತಿರದ ಸಂಬಂಧಿಕರೊಬ್ಬರು ತೀರಿಕೊಂಡಾಗ ಆ ಒಂದು ಎರಡನೇ ದಿವಸ ರಾತ್ರಿ ನನ್ನ ಸಂಬಂಧಿಯೊಬ್ಬರು ರಾತ್ರಿ ನಿದ್ದೆ ಬರದಿದ್ದ ಕಾರಣ ಸಾಧಾರಣ ಒಂದು ಎರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆ ಇರ್ಬೋದು, ಹೊರಗೆ ಹೋಗಿದ್ದಾರೆ. ನಾವೆಲ್ಲ ನಿದ್ದೆ ಮಾಡಿದ್ದೆವು. ಅವರಿಗೆ ಸಣ್ಣದಾಗಿ ಒಂದು ಅಳುವ ಶಬ್ದ ಕೇಳಿತ್ತು. ಸಣ್ಣ ಒಂದು ಹೆಂಗಸಿನ ಶಬ್ದ ಅಳುತ್ತಿರುವಂಥದ್ದು. ಆಗ ಅವರು ಬಂದು ಬೆಳಿಗ್ಗೆ ನಾವೆಲ್ಲ ಎದ್ದಾಗ ಬೆಳಿಗ್ಗೆ ನನ್ನ ಹತ್ತಿರ ಬಂದು ಹೇಳಿದರು, ಹೀಗೆ ಹೀಗೆ ಆಯಿತು, ನಾನು ರಾತ್ರಿ ಇದ್ದಾಗ ನಾನು ಹೋಗಿದ್ದೆ, ಇಲ್ಲಿ ಯಾರ ಮನೆಯಲ್ಲಿ ಆದರೂ ಯಾರಿಗಾದರೂ ಹುಷಾರಿಲ್ವಾ, ತುಂಬ ನರಳುತ್ತಿದ್ದ ಹಾಗೆ ಕಾಣ್ತದೆ, ಅಳೋದು ಹಾಗೆ ಕಾಣ್ತದೆ, ಕೇಳ್ತದೆ ನನಗೆ ಅಂತ. ನಾನು ಹೇಳಿದೆ, ಇಲ್ಲಿ ಹತ್ತಿರ ಯಾವುದೇ ಮನೆ ಇಲ್ಲ, ಯಾವುದೇ ಮನೆ ಇಲ್ಲ. ಅದು ನಾನು ಆಗ ಆ ಟೈಮಿನಲ್ಲಿ ಹೇಳಲಿಲ್ಲ, ಯಾಕೆಂದರೆ ಮನಸ್ಸಿಗೆ ತುಂಬ ಬೇಸರ ಆಗ್ತದೆ. ಅದು ನಮ್ಮ ಆಪ್ತರ ಆತ್ಮ ಅಂದರೆ ಅವರ ಮನಸ್ಸಿಗೆ ಬೇಸರ ಆಗುತ್ತಲ್ಲ. ನಾನು ಹೇಳಲಿಲ್ಲ, ನಾನು ಅದನ್ನು ಮನಸ್ಸಿನಲ್ಲೇ ಇಟ್ಟುಕೊಂಡೆ. ಆದರೆ ನಿಮಗೆ ಹೇಳ್ತಿದ್ದೇನೆ, ಆ ಪರಿಸರದಲ್ಲಿ ಯಾರ ಮನೆಯೂ ಇಲ್ಲ. ಹಳ್ಳಿ ಮನೆಯಲ್ಲಿ ಯಾ ಹತ್ತಿರ ಹತ್ತಿರ ಎಲ್ಲಿ ಮನೆ ಇರ್ತದೆ? ಯಾರ ಮನೆಯೂ ಇರುವುದಿಲ್ಲ. ಆ ಆತ್ಮದ ಒಂದು ವೇದನೆ ಯಾಕೆ ಅಂದರೆ ನನ್ನ ಮಕ್ಕಳು ಅಳುತ್ತಿರುವರು, ಸಂಕಟ ಪಡುತ್ತಿರುವರು, ಆ ಆತ್ಮವೂ ಅಳುವುದು, ಗೊತ್ತಾಯ್ತಾ? ಹಾಗೆ ಗರುಡ ಪುರಾಣ ನಾವು ಓದ್ತಾ ಇರುವಾಗ ಅದರಲ್ಲಿಯೂ ಬರುತ್ತದೆ, ಸಂಸ್ಕಾರ ಆಗುವ ತನಕ ಆ ಆತ್ಮ ಅಲ್ಲಿಯೇ ತಿರುಗಾಡಿಕೊಂಡಿರ್ತದೆ ನಮ್ಮ ಪರಿಸರದಲ್ಲಿಯೇ.
ಇದು ನನ್ನ ಮನೆ, ಇದು ನನ್ನ ಮಕ್ಕಳು, ನನ್ನವರು, ಬಿಟ್ಟು ಹೋಗಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಆ ಸಂಸ್ಕಾರ ಆದ ಮೇಲೆ ಅದು ಬಿಟ್ಟು ಹೋಗಲೇಬೇಕು, ಇನ್ನೊಂದು ಜೀವವನ್ನು ಸೇರಲೇಬೇಕು. ಹಾಗೆ ಗರುಡ ಪುರಾಣದಲ್ಲಿ ನೋಡಿ, ಒಂದು ಆತ್ಮ ಆ ಒಂದು ಸೇತುವೆ ದಾಟಲಿಕ್ಕೆ ಆ ಸೇತುವೆ ದಾಟಿದ್ರು, ಈ ಸೇತುವೆ ದಾಟಿದ್ರು ಅಂತ ಎಲ್ಲದೂ ಬರ್ತದೆ. ಆಗ ಸಣ್ಣ ಕೊಡೆ, ಒಂದಿಷ್ಟೇ ಸಣ್ಣ ಕೊಡೆ, ಇಷ್ಟೇ ಸಣ್ಣ ಚಪ್ಪಲಿ ಆ ಪುರೋಹಿತರು ತರ್ತಾರೆ. ಆಗ ನಾನು, ನಮಗೆ ಆಗ ಅಷ್ಟೆಲ್ಲ ಗೊತ್ತಿರಲಿಲ್ಲ, ಆಗ ಕೇಳಿದಾಗ ಆತ್ಮ ಸಣ್ಣದಲ್ವ ಇರುವುದು, ಅದಕ್ಕೆ ಸಣ್ಣ ಚಪ್ಪಲಿ ಸಣ್ಣ ಕೊಡೆ, ಬಿಸಿಲಿಗೆ ದಣಿವಾಗಬಾರದು, ಬಿಸಿಲಿಗೆ ಕಾಲು ಸುಡಬಾರದು ಎಂದು. ಹಾಗೆಯೇ ಆತ್ಮವು ಅತಿ ಚಿಕ್ಕದು, ಸೂಕ್ಷ್ಮವಾದ ರೂಪ. ಹಾಗೆ ದೇವರು ಹೇಳ್ತಾರೆ, ಒಬ್ಬ ಮನುಷ್ಯನು ಹೇಗೆ ಹಳೆಯ ಬಟ್ಟೆಗಳನ್ನು ಬಿಟ್ಟು ಹೊಸ ಬಟ್ಟೆಗಳನ್ನು ತೊಟ್ಟುಕೊಳ್ಳುವನೋ ಹಾಗೆಯೇ ಆತ್ಮವು ಜೀರ್ಣವಾದ ದೇಹವನ್ನು ಬಿಟ್ಟು ಹೊಸ ದೇಹವನ್ನು ಸ್ವೀಕರಿಸುತ್ತದೆ. ಎಷ್ಟು ಅರ್ಥಪೂರ್ಣ ಮಾತು ಮಾತು ನಮಗೆ ಎಷ್ಟು ಅರ್ಥ ಆಗ್ತದೆ ಇದರಲ್ಲಿ? ಇಲ್ಲ, ನಮಗೆ ಅರ್ಥ ಆಗುವುದಿಲ್ಲ. ಅಯ್ಯೋ, ನಮಗೆ ಸಾವು ಬರ್ತದ, ನಮಗೆ ನೋವು ಬರ್ತದ, ನಮಗೆ ಕಾಯಿಲೆ ಬರ್ತದ, ಎಲ್ಲ ಈ ದೇಹಕ್ಕೆ, ಆತ್ಮಕ್ಕಲ್ಲ. ಅದಕ್ಕೆ ಹೇಳುವುದು, ಒಳ್ಳೆಯ ಕೆಲಸವನ್ನು ಮಾಡುವ, ಒಳ್ಳೆಯ ವಿಚಾರವನ್ನು ಮಾಡುವ, ಒಳ್ಳೆಯದನ್ನೇ ಯೋಚನೆ ಮಾಡುವ, ಒಳ್ಳೆಯ ಕರ್ಮಗಳನ್ನು ಮಾಡುವ. ಕರ್ಮ ಅಂದರೆ ಏ ನಿನ್ನ ಕರ್ಮನ ಅದಲ್ಲ, ಕರ್ಮ ಅಂದರೆ ಕೆಲಸಗಳು. ಒಳ್ಳೆ ಕರ್ಮಗಳನ್ನು ಮಾಡುವ. ನಾಳೆ ನಮಗೆ ಸಾವು ಸಮೀಪ ಬಂದಾಗ ಹೆದರಿಕೆ ಇರಬಾರ್ದು. ಸಾವಿಗೆ ಹೆದರದೇ ಇರುವಂಥ ಮನೋಸ್ಥಿತಿ ನಿಮಗೆ ಬಂತೋ ಆಗ ನೀವು ತುಂಬ ಎತ್ತರದಲ್ಲಿರುವ ಒಂದು ಸ್ಥಾನವನ್ನು ಪಡೆಯುತ್ತೀರಿ. ಆ ಯೋಗಕ್ಕೆ ನೀವು ಹೋಗ್ತೀರಿ. ಯೋಗ ಅಂದರೆ ಅದೇ, ಸಾಧನೆ ಅಂದರೆ ಅದೇ. ಲಾಸ್ಟ್ ನಾವು ತಲುಪಬೇಕಾಗಿದ್ದು ಸಾವಿಗೆ ಹೆದರಬಾರದು. ಯಾರು ಸಾವಿಗೆ ಹೆದರುವುದಿಲ್ಲ ನೋಡಿ, ಅವರು ಯೋಗಿಗಳಾಗ್ತಾರೆ. ಹಾಗೆ ಒಂದು ಈಗ ಒಂದು ಆತ್ಮದ ಬಗ್ಗೆ ಒಂದು ಕ್ಲಾರಿಟಿ ಬಂತಲ್ವ? ಆ ಆತ್ಮ ಇರ್ತದೆ. ಆ ಆತ್ಮಕ್ಕೆ ನಾವು ಯಾವುದೇ ಯಾರಿಗೆ ಒಂದು ಬೈಯುವುದು, ಯಾರಿಗೆ ಒಂದು ಕೆಟ್ಟ ಒಂದು ನಿಂದನೆ ಮಾಡುವುದು, ಅದು ಆ ದೇಹಕ್ಕೆ ನೋವಾಗುವುದಿಲ್ಲ, ಆತ್ಮಕ್ಕೆ ನೋವಾಗುತ್ತದೆ. ಆಗ ಆತ್ಮ ನೊಂದರೆ ನಮಗೆ ಅದೇ ರಿವರ್ಸ್, ಅದೇ ನಮಗೆ ಶಾಪ. ಇನ್ನೊಬ್ಬರನ್ನು ನೋಯಿಸುವುದು, ಇನ್ನೊಬ್ಬರನ್ನು ಇನ್ನೊಬ್ಬರ ಕೆಟ್ಟದು ಹಾರೈಸುವುದು, ಅದೆಲ್ಲ ಮಾಡಿದರೆ ಅದು ಆತ್ಮಕ್ಕೆ ವಂಚನೆ ಮಾಡಿಕೊಂಡ ಹಾಗೆ. ನಾವು ನಾವೇನು ಒಳ್ಳೇದು ಮಾಡ್ತೇವೆ, ಆತ್ಮ ಬೆಳಗುತ್ತದೆ, ಒಳಗಿನ ಬೆಳಕು ಬೆಳಗುತ್ತದೆ. ನಾವೇನು ಕೆಟ್ಟದ್ದು ಮಾಡ್ತೇವೆ ಅದು ನಮ್ಮ ಹಿಂದೆ ಬರುತ್ತದೆ. ಹಾಗೆ ದೇವರು ಹೇಳ್ತಾರೆ, ಆತ್ಮದ ಬಗ್ಗೆ ಸದಾ ಒಳ್ಳೆಯ ಚಿಂತನೆಗಳನ್ನು ಮಾಡಬೇಕು. ಹೇಗೆ ಮಾಡಬೇಕು? ದೇವರನ್ನು ನೆನೆಯಬೇಕು, ದೇವರ ಪೂಜೆ ಮಾಡಬೇಕು. ಪೂಜೆ ಅಂದರೆ ತುಂಬ ಒಂದು ಆಳವಾದ ಪೂಜೆ, ವ್ರತ ಆ ಥರದ್ದು ನಾನೇನು ಹೇಳುವುದಿಲ್ಲ. ದಿನನಿತ್ಯದ ಪೂಜೆಗಳನ್ನು ಮಾಡಬೇಕು. ನಮಗೆ ಸಮಯ ಮಾಡಿಕೊಳ್ಳಬೇಕು. ದೇವರಲ್ಲಿ ಕುಳಿತುಕೊಳ್ಳಲಿಕ್ಕೆ ನಾವು ಒಂದು ಒಂದೈದು ನಿಮಿಷ ಕುಳಿತು ಅವನ ಒಂದು ಸ್ಮರಣೆ ಮಾಡಲಿಕ್ಕೆ ಆ ಸಮಯವನ್ನು ನಾವು ಮಾಡಿಕೊಳ್ಳ ಇಂದಿನ ಸ ಇಂದಿನ ಯುಗದಲ್ಲಿ ಸಮಯ ಇಲ್ಲ ಮನುಷ್ಯರ ಹತ್ರ ಇಲ್ಲ. ಆ ಕೆಲವರಿಗೆಲ್ಲ ತುಂಬ ಸಮಯ ಇರುವುದೇ ಇಲ್ಲ. ಆ ಸಮಯ ಬಂದ ಕಾಲವನ್ನು ಉಪಯೋಗಿಸಿಕೊಳ್ಳಿ. ಬಂದ್ ನಿಮಗೆ ಒಂದು ಸಮಯ, ಈ ಒಂದು ಈಗ ನನಗೆ ಪುರ್ಸೊತ್ತಪ್ಪ, ಹಾಂ ಅದನ್ನು ಉಪಯೋಗಿಸಿಕೊಳ್ಳಿ. ಅದನ್ನು ಉಪಯೋಗಿಸಿಕೊಳ್ಳದೆ ನನಗೆ ಟೈಮ್ ಇಲ್ಲ, ನಾನು ಅದು ಮಾಡಲಿಕ್ಕೆ ಆಗುವುದಿಲ್ಲ, ಇದು ಮಾಡಲಿಕ್ಕೆ. ಸಾಧಾರಣ ಪೂಜೆ ದೇವರು ಕೇಳೋದು. ಕಲಿಯುಗದಲ್ಲಿ ನಾಮಸ್ಮರಣೆಗೆ ಮಾತ್ರ ದೇವರು ಒಲಿಯುತ್ತಾನೆ. ತ್ರೇತಾಯುಗದಲ್ಲಿ, ದ್ವಾಪರ ಯುಗದಲ್ಲಿ ಕಠಿಣ ತಪಸ್ಸು ಮಾಡಬೇಕಾಗಿತ್ತು, ವ್ರತಗಳನ್ನು ಮಾಡಬೇಕಾಗಿತ್ತು. ಆದರೆ ಕಲಿಯುಗದಲ್ಲಿ ಹಾಗಲ್ಲ. ಬರೀ ನಾಮಸ್ಮರಣೆಯಿಂದ ಭಗವಂತನನ್ನು ಒಲಿಸಿಕೊಳ್ಳಬಹುದು. ಭಗವಂತನನ್ನು ಒಲಿಸಿಕೊಂಡು ಅವನ ನಾಮಸ್ಮರಣೆ ಮಾಡುತ್ತಾ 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 ಆತ್ಮಶುದ್ಧಿ ಮಾಡಿಕೊಳ್ಳಬಹುದು. ಆತ್ಮಶುದ್ಧಿ ಮಾಡಿಕೊಂಡರೆ ನಮಗೆ ಯಾವ ಹೆದರಿಕೆಯೂ ಇಲ್ಲ. ಯಾಕೆಂದರೆ ನಮ್ಮ ಆತ್ಮದಲ್ಲಿ ಪರಮಾತ್ಮ ಇದ್ದಾನಲ್ಲ, ನಮ್ಮ ಆತ್ಮದಲ್ಲಿ ಪರಮಾತ್ಮನನ್ನು ಕುಳ್ಳಿರಿಸಿಕೊಳ್ಬೇಕು. ಒಳಗೆ ಒಂದು ಆತ್ಮ ಅಂತಿದೆ ಅಂತಲ್ಲ ದೇವರು ಹೇಳ್ತಾರಲ್ಲ, ನಿನ್ನೊಳಗೆ ಒಂದು ಆತ್ಮ ಇದೆ, ಅಲ್ಲಿ ಪರಮಾತ್ಮನನ್ನು ಕುಳ್ಳಿರಿಸಬೇಕು. ಪರಮಾತ್ಮನನ್ನು ಕುಳ್ಳಿರಿಸಿ ಅವನನ್ನು ಆರಾಧಿಸಿ. ಶಂಕರಾಚಾರ್ಯರು ಹೇಳಿದ್ದಾರೆ ಶಿವಮಾನಸ ಪೂಜೆಯಲ್ಲಿ. ಮಾ ಶಿವಮಾನಸ ಪೂಜೆ ಅಂದರೆ ಯಾವ ಒಂದು ವಸ್ತು ಇಲ್ಲದೆ ಪೂಜೆ ಮಾಡುವಂಥದ್ದು. ಅದು ಇನ್ನೊಮ್ಮೆ ನಾನು ಯಾವಾಗಲಾದರೂ ಹಾಕುತ್ತೇನೆ, ಅದು ವಿಡಿಯೋ ಹಾಕ್ತೇನೆ. ಆ ಶಿವಮಾನಸ ಪೂಜೆ ತುಂಬ ಚೆನ್ನಾಗಿದೆ. ಹಾಗೆ ಮಾನಸದಲ್ಲಿ ಕೂಡ ದೇವರನ್ನು ಪೂಜೆ ಮಾಡಬಹುದು. ದೇವರನ್ನು ಹೇಗೆ ನೆನೆಯುವುದು, ಹೇಗೆ ಬಿಡುವುದು ವಿವೇಚನೆ ನಮಗಿದೆಯಲ್ಲ. ನಾವು ಮನುಷ್ಯರು, ಪ್ರಾಣಿಗಳಲ್ಲವಲ್ಲ. ಎಷ್ಟೋ ಜನ್ಮ ಎತ್ತಿ ನಾವು ಈ ಮನುಷ್ಯ ಜನ್ಮವನ್ನು ಪಡೆದದ್ದು. ಅದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು, ಮಾಡಿಕೊಳ್ಳಬೇಕು. ಹಾಗಾಗಿ ಆತ್ಮದ ಚಿಂತನೆ, ಆತ್ಮದ ಶುದ್ಧಿ, ಆತ್ಮವೇ ಪರಮಾತ್ಮ. ಗೊತ್ತಾಯ್ತಲ್ಲ ಇವತ್ತು? ಇಷ್ಟೇ ಇರುವುದು ಜೀವನದಲ್ಲಿ. ಇದನ್ನು ಭಗವದ್ಗೀತೆಯಲ್ಲಿ ದೇವರು ಮೊದಲನೇದಾಗಿ ಅರ್ಜುನನಿಗೆ ಪಾಠ ಮಾಡಿದ್ದು.
ಆ ಭಗವದ್ಗೀತೆ ಎಂದರೆ ನಮಗೆ ಒಂದನೇ ಕ್ಲಾಸು, ಎರಡನೇ ಕ್ಲಾಸು, ಮೂರನೇ ಕ್ಲಾಸು, ಟೆಂತ್, ಟ್ವೆಲ್ತ್, ಎಷ್ಟು ನೀವು ಪಿ ಎಚ್ ಡಿ ಕೂಡ ಮಾಡ್ಬೋದು ಅದರಲ್ಲಿ, ಅಷ್ಟೂ ಉಂಟು. ಎಲ್ಲ ನಮ್ಮ ಜೀವನಕ್ಕೆ ಬೇಕಾದ ಎಲ್ಲ ವಿಚಾರಗಳನ್ನು ದೇವರು ಅದರಲ್ಲಿ ಕೊಟ್ಟಿದ್ದಾರೆ. ಅದನ್ನು ಕೇಳುತ್ತಾ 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 ನಾವು ನಮ್ಮ ಜೀವನವನ್ನು ಸಂತೋಷವಾಗಿ, ಶಾಂತಿಯಾಗಿ, ನೆಮ್ಮದಿಯಾಗಿ ಇಟ್ಟುಕೊಳ್ಳಬಹುದು. ಇವತ್ತು ಎಷ್ಟು ಜನ ನೆಮ್ಮದಿಯಲ್ಲಿದ್ದಾರಪ್ಪ, ಎಷ್ಟು ಜನ ಶಾಂತಿಯಲ್ಲಿದ್ದಾರೆ? ಇಲ್ಲ, ಕಷ್ಟ ಕಷ್ಟ ಕಷ್ಟ. ಯಾಕೆ ಕಷ್ಟ ಬಂತು ಯೋಚಿಸಿ. ಕಷ್ಟ ಯಾಕೆ ಬರ್ತದೆ ಮನುಷ್ಯನಿಗೆ? ಭಗವಂತನನ್ನು ಆಶ್ರಯಿಸಿ, ಅವನಲ್ಲಿ ಹೇಳಿಕೊಳ್ಳಿ, ಎಲ್ಲ ಕಷ್ಟವನ್ನು ಅವನಲ್ಲಿ ಹೇಳಿಕೊಳ್ಳಿ. ಯಾವುದೇ ಗುಟ್ಟಿನ ಸಮಾಚಾರವಾಗಲಿ, ಯಾವುದೇ ಕಷ್ಟವಾಗಲಿ, ಸಂಕಷ್ಟವಾಗಲಿ ಅವನನ್ನು ಹೇಳಿಕೊಳ್ಳಿ, ಅವನನ್ನು ಬೇಡಿಕೊಳ್ಳಿ. ದೇವರೇ, ನಾನು ಏನು ಮಾಡಿದೆ ಪೂರ್ವಜನ್ಮದಲ್ಲಿ, ಜನ್ಮ ಜನ್ಮಾಂತರದ್ದು ಕರ್ಮಗಳು, ಆ ಹೊರೆ ನಮ್ಮೊಟ್ಟಿಗೇ ಬಂದಿರ್ತದೆ. ಆ ಹೊರೆಯನ್ನೆಲ್ಲ ಈ ಜನ್ಮದಲ್ಲಿ ಕರಗಿಸಬೇಕು ನಾವು, ನಾವೇ ಅದನ್ನು ಉಣ್ಣಬೇಕು. ಆ ಊಟ ಮಾಡುವಾಗ ಅದೆಲ್ಲವೂ ಸಿಗ್ತದೆ. ಬರೀ ಸಿಹಿ ಊಟ ಸಿಗ್ತದಾ? ಇಲ್ಲ, ಅದರಲ್ಲಿ ಖಾರ, ಉಪ್ಪು, ಹುಳಿ ಎಲ್ಲವೂ ಮಿಶ್ರವಾಗಿರುತ್ತದೆ. ಆದ್ದರಿಂದ ಈ ಮನುಷ್ಯ ಜನ್ಮ ಶ್ರೇಷ್ಠ ಜನ್ಮ. ಇಂಥ ಒಂದು ಚಿಂತನೆಗಳನ್ನು ಮಾಡುತ್ತಾ ನಾವು ದಿನದಲ್ಲಿ ಒಂದು ಐದು ಹತ್ತು ನಿಮಿಷ ಇದಕ್ಕಾಗಿ ಮೀಸಲಿಡಬೇಕು. ನಿಮಗೆ ಬೋರ್ ಆಗ್ತದಾ ಅಥವಾ ಬೇಸರ ಆಗ್ತದಾ? ಇಲ್ಲವಲ್ಲ. ನಾನು ನನಗೆ ತಿಳಿದ ಮಟ್ಟಿಗೆ ಒಂದೊಂದು ಅಧ್ಯಾಯದ ಒಂದೊಂದು ಅರ್ಥ, ಆ ಒಳಾರ್ಥ ನಮ್ಮ ಆಡು ಮಾತಿನಲ್ಲಿ, ಆಡು ಭಾಷೆಯಲ್ಲಿ ಅದನ್ನು ಕೇಳಿ ನಾಲ್ಕು ಜನರಿಗೆ ಹೇಳಿ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಇಷ್ಟೇ ನನ್ನ ಪ್ರಾರ್ಥನೆ. ಭಗವಂತನನ್ನು ಅನವರತ ಕಾಡಿ ಬೇಡಿ, ಆತ ಎಲ್ಲ ಕಷ್ಟಗಳನ್ನು ಪರಿಹರಿಸುವ. ಗೊತ್ತಿದ್ದ ಪೂಜೆಯನ್ನು ಮಾಡಿ, ಗೊತ್ತಿದ್ದ ಮಂತ್ರಗಳನ್ನು ಹೇಳಿ, ಸುಲಭವಾದ ಮಂತ್ರಗಳನ್ನು ಹೇಳಿಕೊಳ್ಳಿ, ಗೊತ್ತಿದ್ದ ಸುಲಭವಾದ ಪೂಜೆಗಳನ್ನು ಮಾಡಿ, ಗೊತ್ತಿಲ್ಲದದ್ದನ್ನು ಕೇಳಿ. ಈಗ ಕೆಲವು ಸಂಸ್ಕೃತ ಶಬ್ದಗಳು ನಮಗೆ ಬರುವುದಿಲ್ಲ, ಅದನ್ನು ಕೇಳಿ ತಿಳಿದುಕೊಳ್ಳುವ, ಬಲ್ಲವರಂದ ಅರ್ಥವನ್ನು ಕೇಳಿ ತಿಳಿದುಕೊಳ್ಳುವ ಮಾಡ್ತೀರಲ್ಲ. ಇವತ್ತಿಗಿಷ್ಟೇ ಸಾಕು. ಇದು ತುಂಬ ದೊಡ್ಡ ವಿಡಿಯೋ ಆಗಿದೆ. ನಮಸ್ತೆ.